ಓಂ ಶಾಂತಿ. ಈ ದಿನ ನಾವು ಅವ್ಯಕ್ತ ಮುರಳಿಯ ಬಗ್ಗೆ ಚಿಂತನೆಯನ್ನು ಮಾಡೋಣ. 2/2/1972. ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ಮಧುಬನ. ಪ್ರೀತಿ ಬುದ್ಧಿ ಆತ್ಮಗಳ ಗುರ್ತುಗಳು. ಪ್ರೀತಿ ಬುದ್ಧಿ ಇರುವಂತಹ ಆತ್ಮರ ಗುರ್ತುಗಳು ಯಾವ್ಯಾವುದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಅವ್ಯಕ್ತ ರೂಪದಲ್ಲಿ ಸ್ಥಿತಿಯಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ಬಾಪ್ದಾದ. ಅವ್ಯಕ್ತ ಮಿಲನ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಕಾರಣದಿಂದಲೇ ಮಿಲನವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಿಮಗೆ ಗೊತ್ತಿದೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ಯಕ್ತ ಸ್ಥಿತಿಯಲ್ಲಿ ಅಂದ್ರೆ ದೇಹಾಭಿಮಾನದಿಂದ ಭಿನ್ನ ಅವ್ಯಕ್ತ ಸ್ಥಿತಿಯಲ್ಲಿ ಕುತ್ಕೊಂಡಾಗ, ಅಂದ್ರೆ ಸೂಕ್ಷ್ಮ ಶರೀರದಲ್ಲಿ ಕುತ್ಕೊಂಡಾಗ ಆತ್ಮ ಪರಮಾತ್ಮನ ಜೊತೆ ಮಿಲನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಬಾಪ್ದಾದರವರ ಜೊತೆ ಮಿಲನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗುವಂತಹ ಅನುಭವಿ ಮೂರ್ತಿಗಳು ಎಲ್ಲಿಯವರೆಗೂ ಆಗಿದ್ದೀರಾ, ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ ಅಂತ ತಂದೆ ಕೇಳ್ತಾ ಇದ್ದಾರೆ. ಅವ್ಯಕ್ತ ಸ್ಥಿತಿಯಲ್ಲಿ ಇರುವವರ ಪ್ರತಿ ಸಂಕಲ್ಪ, ಪ್ರತಿ ಕಾರ್ಯ ಅಲೌಕಿಕವಾಗಿ ಇರುತ್ತೆ. ಅಂದ್ರೆ ತಮಗೇ ಅಂದ್ರೆ ನಾನು, ನನ್ನ ಮನೆ, ನನಗೇ ಅಂತ ಸ್ವಂತವಾಗಿರೋದಿಲ್ಲ. ಅಂದ್ರೆ ಇಡೀ ವಿಶ್ವಕ್ಕೆ ಉಪಯೋಗಕಾರಿಯಾಗುವಂತಹ, ಅಂದ್ರೆ ಬೇಹದ್ದಿನ ರೀತಿಯಲ್ಲಿ ಇರುತ್ತೆ, ಅಲೌಕಿಕವಾಗಿರುತ್ತೆ. ಈ ವಿಧವಾಗಿ ಅವ್ಯಕ್ತ ಭಾವ ಮತ್ತೆ ವ್ಯಕ್ತ ದೇಶ ಮತ್ತೆ ವ್ಯಕ್ತ ಕರ್ತವ್ಯದಲ್ಲಿ ಇದ್ರೂ ಕೂಡ ಕಮಲಪುಷ್ಪ ಸಮಾನವಾಗಿ ಅತೀತವಾಗಿ ಒಬ್ಬ ಬಾಬನಿಗೆ ಪ್ರಿಯವಾಗಿ ಇರ್ತಾರೆ. ಅಂದ್ರೆ ವ್ಯಕ್ತ ದೇಶದಲ್ಲಿದ್ರೂ ಕೂಡ ವ್ಯಕ್ತ ಕರ್ತವ್ಯದಲ್ಲಿ, ಅಂದ್ರೆ ಕರ್ತವ್ಯವನ್ನ ಮಾಡ್ತಾ ಇದ್ರು ಕೂಡ ಅವರ ಸ್ಥಿತಿ ಯಾವ ರೀತಿ ಇರುತ್ತೆ ಅಂದ್ರೆ ಕಮಲಪುಷ್ಪ ಸಮಾನವಾಗಿ ಅತೀತವಾಗಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ದೇಹದಿಂದಲೂ ಭಿನ್ನ ಆತ್ಮಿಕ ಸ್ಥಿತಿಯಲ್ಲಿದ್ದು ಅವರು ಕಮಲಪುಷ್ಪ ಸಮಾನ ಅಂಟು ಅಂಟದ ಹಾಗೆ ಒಬ್ಬ ಬಾಬನಿಗೆ ಪ್ರಿಯವಾಗಿ ಇರ್ತಾರೆ. ಈ ವಿಧವಾಗಿ ಅಲೌಕಿಕ ಅವ್ಯಕ್ತ ಸ್ಥಿತಿಯಲ್ಲಿ ಸದಾ ಇರುವವರನ್ನ ಬಾಬರವರಿಗೆ ಸಂಬಂಧಪಟ್ಟಿರೋರು ಅಂತ ಹೇಳ್ತಾರೆ. ಆ ರೀತಿ ಸ್ಥಿತ ಆಗಿರ್ತಾರಲ್ಲ ಅವ್ರಿಗೆ, ಅಂದ್ರೆ ಪ್ರಭುವಿಗೆ ಪ್ರಿಯವಾಗಿರ್ತಕ್ಕಂಥವರು. ಈ ತರ ಟೈಟಲ್ಗಳನ್ನ ಅನುಭವ ಮಾಡ್ತಕ್ಕಂಥವರೇನೆ ಪ್ರೀತಿ ಬುದ್ಧಿ ಇರ್ತಕ್ಕಂಥವ್ರು ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಪ್ರೀತಿ ಬುದ್ಧಿ ಮತ್ತೆ ವಿಪರೀತ ಬುದ್ಧಿ ಇವೆರಡರ ಅನುಭವಜ್ಞರಾಗಿ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ಬಾಬಾ. ಅಂದ್ರೆ ಪ್ರೀತಿ ಬುದ್ಧಿ ಅಂದ್ರೆ ಯಾವ ರೀತಿ ಮತ್ತೆ ವಿಪರೀತ ಬುದ್ಧಿ ಅಂದ್ರೆ ಯಾವ ರೀತಿ ಅನ್ನೋ ಒಂದು ಅನುಭವದಲ್ಲಿ ಇದ್ದೀರಾ ನೀವು ಅಂತ ಕೇಳ್ತಾ ಇದ್ದಾರೆ.
ಆದ್ರಿಂದ ನೀವು ವಿನಾಶಕಾಲೆ ಬುದ್ಧಿ ಅಂದ್ರೆ ವಿನಾಶಕಾಲೆ ವಿಪರೀತ ಬುದ್ಧಿ ಅಂತ ಹೇಳ್ತಾರಲ್ಲ, ಪಾಂಡವುಲ ಅಂದ್ರೆ ಪಾಂಡವರ ವಿಜಯಂತಿ ಮತ್ತೆ ವಿನಾಶಕ ವಿಪರೀತ ಬುದ್ಧಿ ವಿನಶ್ಯಂತಿ ಅಂತ ಅಂದ್ರೆ ವಿಪರೀತ ಬುದ್ಧಿ ವಿನಶ್ಯಂತಿ, ನಿಶ್ಚಯ ಬುದ್ಧಿ ವಿಜಯಂತಿ ಅಂತ ಬಾಬಾ ಹೇಳ್ತಾರಲ್ಲ. ಈ ಮುಖ್ಯ ಸ್ಲೋಗನ್ ಅನ್ನ, ಈ ಮುಖ್ಯವಾದಂತಹ ಸ್ಲೋಗನ್ ಅನ್ನ ಬರೀತಾ ನೀವು ದಿನ ಪೂರ್ತಿ ಎಷ್ಟು ಸಮಯ ತಂದೆಗೆ ಪ್ರಭುವಿಗೆ ಪ್ರಿಯವಾಗಿರುವಂತವರು ಆಗ್ತೀರಾ, ಅಂದ್ರೆ ವಿಜಯಿಗಳಾಗ್ತಾ ಇದ್ದೀರಾ ಅಂತ ನೀವು ಚೆಕ್ ಮಾಡ್ಕೊಳ್ಳಿ ಅಂತ ತಂದೆ ಹೇಳ್ತಾ ಇದ್ದಾರೆ. ಮತ್ತೆ ಎಷ್ಟು ಸಮಯ ವಿಪರೀತ ಬುದ್ಧಿಯವರಾಗಿ ಮತ್ತೆ ಇದು ವಿಪರೀತ ಬುದ್ಧಿಯವರಾದ್ರೆ ಏನ್ ಮಾಡ್ತಾರೆ, ವಿಜಯ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಏನ್ ಹೇಳ್ತಾರೆ, ವಿಪರೀತ ಬುದ್ಧಿಯವರು ಏನಾಗ್ತಾರೆ, ವಿನಶ್ಯಂತಿ ಅಂತ ಹೇಳ್ತಾರಲ್ಲ, ಅಂದ್ರೆ ಮಾಯೆಯ ಜೊತೆ ಯುದ್ಧ ಮಾಡಿ ಸೋತ್ ಹೋಗುವಂಥದ್ದು. ಈ ರೀತಿ ಅನುಭವಿ ಎಷ್ಟ್ರ ಮಟ್ಟಿಗೆ ಮಾಡ್ತಾ ಇದೀವಿ ಅಂತ ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಮಾಯೆಯಿಂದ ಸೋಲುವುದು ಮತ್ತೆ ಮಾಯೆಯಿಂದ ಸೋಲುವುದು ಅಂದ್ರೆ ವಿಜಯ ಆಗುವಂತಹ ಮಕ್ಕಳ ಗುರುತೇನಾ ಅಂತ ಕೇಳ್ತಾ ಇದ್ದಾರೆ ಬಾಬಾ. ಪ್ರೀತಿ ಬುದ್ಧಿಯವರ ಗುರುತೇನಾ ಅದು ಅಂತ ಕೇಳ್ತಾ ಇದ್ದಾರೆ. ಪ್ರೀತಿ ಬುದ್ಧಿ ಅಂತಂದ್ರೇನೆ ವಿಜಯ, ಸದಾ ವಿಜಯ ಆಗಿರ್ತಕ್ಕಂಥದ್ದು. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿಯವರಾಗಿ ಆಗೋ ಬದಲು ಪ್ರೀತಿ ಬುದ್ಧಿ ಇರುವಂತಹ ವಿಜಯಿ ಆತ್ಮಗಳಾಗಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆದ್ರೆ ಬೇರೆಯವ್ರಿಗೆ ಕೇಳಿಸೋ ಟೈಮಲ್ಲಿ ಮತ್ತೆ ಕೇಳಿಸೋ ಟೈಮಲ್ಲಿ ನಾವು ಪ್ರೀತಿ ಬುದ್ಧಿಯವರಾಗಿ ಇರ್ತೀವಿ, ಮತ್ತೆ ವಿಪರೀತ ಬುದ್ಧಿಯವರಾಗಿ ಯಾವ ಸಮಯದಲ್ಲಿ ಇರ್ತೀವಿ ಅಂತ ನಿಮ್ಮನ್ನ ನೀವು ನೋಡ್ಕೋತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿ ಬುದ್ಧಿಯವರು ಯಾವಾಗ್ಲೂ ಕೂಡ ಶ್ರೀಮತಕ್ಕೆ ವಿರುದ್ಧವಾಗಿ ಒಂದು ಸಂಕಲ್ಪನೂ ಕೂಡ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿ ಬುದ್ಧಿಯವರು ಏನ್ ಮಾಡ್ತಾರೆ, ಶ್ರೀಮತಕ್ಕೆ ವಿರುದ್ಧವಾಗಿ ತಂದೆ ಯಾವ ಶ್ರೀಮತವನ್ನು ಕೊಡ್ತಾರೋ ಆ ಒಂದು ಶ್ರೀಮತಕ್ಕೆ ವಿರುದ್ಧವಾಗಿ ಸಂಕಲ್ಪದಲ್ಲೂ ಕೂಡ ಅವರು ಆ ರೀತಿ ವಿರುದ್ಧವಾಗಿ ನಡ್ಕೊಳ್ಳೋದಿಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಶ್ರೀಮತಕ್ಕೆ ವಿರುದ್ಧವಾಗಿ ಸಂಕಲ್ಪ ಮತ್ತೆ ಮಾತು ಕರ್ಮ ನಡೆಯೋದೇ ಆದ್ರೆ ಅಂಥವರನ್ನ ಪ್ರೀತಿ ಬುದ್ಧಿಯವರು ಅಂತ ಹೇಳೋದಕ್ಕೆ ಸಾಧ್ಯನಾ ಅಂತ ಬಾಬಾ ಹೇಳ್ತಾ ಇದ್ದಾರೆ.
ಪ್ರೀತಿ ಬುದ್ಧಿ ಅಂದ್ರೇನೆ ಲಗನ್, ಅಂದ್ರೆ ಪ್ರೀತಿ ಒಬ್ಬ ಪ್ರಿಯತಮನ ಜೊತೆ ಇಟ್ಕೊಳ್ಳೋದು, ಅಂದ್ರೆ ಅವರ ಜೊತೆ ಜೋಡಿಸುವುದು ಲಗನನ್ನ, ಮನಸ್ಸು ಬುದ್ಧಿಯ ಲಗನನ್ನ ಒಬ್ಬ ಪ್ರಿಯತಮನ ಜೊತೆ ಜೋಡಿಸಿ ಇರ್ತಕ್ಕಂಥದ್ದು. ಯಾವಾಗಾದ್ರೆ ಒಬ್ಬರ ಜೊತೆನೇ ಆ ಪ್ರೀತಿಯನ್ನ ಇಟ್ಕೋತೀವೋ ಆಗ ಇತರ ವ್ಯಕ್ತಿಗಳು ಇಲ್ಲಾಂದ್ರೆ ವೈಭವದ ಜೊತೆ ಮನಸ್ಸು ಬುದ್ಧಿ ಪ್ರೀತಿ ಅನ್ನೋದು ಜೋಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಒಬ್ಬ ಪ್ರಿಯನ ಜೊತೆನೆ ಮನಸ್ಸು ಬುದ್ಧಿ ಇರೋದೇ ಆದ್ರೆ ವ್ಯಕ್ತಿಗಳ ಜೊತೆ, ವೈಭವದ ಜೊತೆ, ಸಂಬಂಧಿಗಳ ಜೊತೆ ನಮ್ಮ ಮನಸ್ಸು ಬುದ್ಧಿ ಜೋಡಣೆ ಆಗೋದಿಲ್ಲ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಪ್ರೀತಿ ಬುದ್ಧಿ ಅಂದ್ರೇನೆ ಬಾಬ್ದಾದಾರವರನ್ನ ಸನ್ಮುಖದಲ್ಲಿ ಅನುಭವ ಮಾಡ್ತಕ್ಕಂಥವ್ರು. ಅವರು ಒಬ್ರನ್ನ ಬಿಟ್ಟು ಒಬ್ರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಬಾಪ್ದಾದಾ ನಮ್ಮ ಪ್ರಿಯತಮ ಅಲ್ವಾ. ಅದಕ್ಕೆ ಯಾವಾಗಾದ್ರೆ ಬಾಬಾ ಸದಾ ಸನ್ಮುಖದಲ್ಲಿ ಇರ್ತಾರೋ ಆಗ ಸನ್ಮುಖದಲ್ಲಿರೋತಕ್ಕಂಥವರು ವಿಮುಖರಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ವಿಮುಖರಾಗಿ ಆಗ್ತಾ ಇದ್ದಾರೆ ಅಂದ್ರೆ ಬಾಬಾ ಸನ್ಮುಖದಲ್ಲಿ ಇಲ್ಲ ಅಂತ ಅರ್ಥ. ಅಂದ್ರೆ ಮರ್ತೋಗ್ತಾ ಇದೀವಿ ಅಂತಂದ್ರೆ ಸನ್ಮುಖದಲ್ಲಿ ಬಾಬಾರವರನ್ನ ನಾವು ಇಟ್ಕೊಂಡಿಲ್ಲ ಅಂತ ಅರ್ಥ. ಏನ್ ಮಾಡ್ತಾರೆ ಪ್ರೀತಿ ಮಾಡೋರು? ಎಲ್ಲಿ ನೋಡ್ತಾ ಇದ್ರು ಅವರೇ ಕಾಣ್ತಿರ್ತಾರೆ, ಮನಸ್ಸು ಬುದ್ಧಿಯಲ್ಲಿ ಅವ್ರದೇ ತಿರುಗ್ತಾ ಇರುತ್ತೆ, ಅವರ ಚಿಂತನೆನೇ ತಿರುಗ್ತಾ ಇರುತ್ತೆ, ಅವರ ಗುಣಗಾಯನನೇ ನಡೀತಾ ಇರುತ್ತೆ. ಅದೇ ರೀತಿ ನಾವು ಆ ರೀತಿ ಸನ್ಮುಖದಲ್ಲಿ ಬಾಬ್ದಾದರವರನ್ನ ನೋಡ್ತಾ ಇಲ್ಲ ಅಂತಂದ್ರೆ ಬಾಬಾ ಸನ್ಮುಖದಲ್ಲಿ ಇಲ್ಲ ಅಂತಾನೆ ಅರ್ಥ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪ್ರೀತಿ ಬುದ್ಧಿಯವರು ಯಾವಾಗ್ಲೂ ಕೂಡ ಸನ್ಮುಖದಲ್ಲಿ ಬಾಬಾರವರನ್ನ ಇಟ್ಕೊಂಡಿರೋ ಕಾರಣ ವಿಮುಖರಾಗೋದಿಲ್ಲ. ಅವ್ರ ಹೃದಯದಿಂದ ಯಾವಾಗ್ಲೂ ಕೂಡ ನಿಮ್ಮ ಜೊತೆನೆ ತಿಂತೀನಿ, ನಿಮ್ಮ ಜೊತೆನೆ ಕೂತ್ಕೋತೀನಿ, ನಿಮ್ಮ ಜೊತೆನೆ ಕೇಳಿಸ್ಕೊಂತೀನಿ, ನಿಮ್ಮ ಜೊತೆನೆ ಸರ್ವ ಸಂಬಂಧಗಳ ಸಂಬಂಧವನ್ನ ನಿರ್ವಹಿಸ್ತೀನಿ ಅಂತ ಹೇಳ್ತಿರ್ತಾರೆ. ಅಂದ್ರೆ ಅದರ ಪ್ರಕಾರ ನಡ್ಕೋತಿರ್ತಾರೆ. ನಿಮ್ಮ ಮೂಲಕನೇ ಸರ್ವ ಪ್ರಾಪ್ತಿಗಳನ್ನ ನಾನು ಪಡ್ಕೋತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಸಂಪೂರ್ಣವಾಗಿ ತಮ್ಮ ಮನಸ್ಸು ಹೃದಯ ಸರ್ವಸ್ವವನ್ನು ಒಬ್ಬ ಪ್ರಿಯತಮನಿಗೆ ಕೊಟ್ಟಿರ್ತಾರೆ. ಅಂದ್ರೆ ಅವರು ತಿನ್ನೋದು, ಕುಡಿಯೋದು, ಮಲಗೋದು ಎಲ್ಲ ಕೂಡ ಅವರ ನೆನಪಿನಲ್ಲೇ ಅವರ ಜೊತೆನೇ ಇರುತ್ತೆ. ಸ್ಥೂಲವಾಗಿ ಅವರಲ್ಲಿಲ್ಲದೆ ಇದ್ರೂ ಕೂಡ ಅವರು ಸನ್ಮುಖದಲ್ಲಿ ಇದಾರೇನೋ ಅನ್ನೋಷ್ಟು ಆ ಒಂದು ಭ್ರಮೆಯಲ್ಲಿ, ಅಂದ್ರೆ ಅಷ್ಟೊಂದು ಲೀನವಾಗಿ ಲಗನ್ನಲ್ಲಿ ಲೀನ ಆಗ್ಬಿಟ್ಟಿರ್ತಾರೆ. ಅದೇ ರೀತಿ ಪರಮಾತ್ಮನಿಗೆ ಯಾರು ಪ್ರಿಯವಾಗಿ, ಒಬ್ಬ ಬಾಬಾರವ್ರಿಗೆ ಪ್ರಿಯವಾಗಿ ಪ್ರಿಯತಮನಿಗೆ ಪ್ರೀತಿ ಬುದ್ಧಿ ಇರುವಂತವ್ರು ಏನ್ ಮಾಡ್ತಾ ಇರ್ತಾರೆ, ಅವರು ತಿಂದ್ರು, ಕೂತ್ರು, ಮಲಗಿದ್ರು, ಮತ್ತೆ ಕೇಳಿಸ್ಕೊಂಡ್ರು, ಮಾತಾಡಿದ್ರು, ಸರ್ವ ಸಂಬಂಧಗಳ ಪ್ರಾಪ್ತಿ ಕೂಡ ನಿಮ್ಮ ಹತ್ರನೇ ಪಡ್ಕೋತೀನಿ. ಅವರ ನಯನಗಳು, ಅವರ ಮುಖ ಮಾತಾಡದೇ ಇದ್ರೂ ಕೂಡ ಮಾತಾಡ್ತಾ ಇರ್ತವೆ. ಅಂದ್ರೆ ಆ ಕಣ್ಣುಗಳಲ್ಲಿ ಆ ಮುಖದಲ್ಲಿ ಗೊತ್ತಾಗ್ತಾ ಇರತ್ತೆ. ಅಂದ್ರೆ ಇವ್ರು ಇಲ್ಲಿಲ್ಲ, ಎಲ್ಲೋ ಇದ್ದಾರೆ, ಅಂದ್ರೆ ಯಾರೋ ಮನ್ಸಲ್ಲಿದ್ದಾರೆ. ಒಬ್ರು ಅಂದ್ರೆ ಪ್ರೀತಿ ಮಾಡ್ತಾವ್ರ ಮುಖ ನೋಡಿದ್ರೆ ಹೇಳ್ಬೋದು, ಇವ್ರು ಯಾರನ್ನೋ ಪ್ರೀತಿ ಮಾಡ್ತಿದ್ದಾರೆ, ಅದಕ್ಕೆ ಅವ್ರ ಮುಖ ಆ ರೀತಿ ಇದೆ, ಅವ್ರ ಆಲೋಚನೆಗಳ ಆ ರೀತಿ ಇದೆ, ಅವ್ರು ಇಲ್ಲಿ ಇಲ್ವೇನೋ ಅನ್ನೋ ರೀತಿ ಇದ್ದಾರೆ ಅಂತ. ಅಂದ್ರೆ ಆ ರೀತಿ ಅವರು ಮುಖ ಮಾತಾಡದೇ ಇದ್ರು ಕೂಡ ಮಾತಾಡ್ತಾ ಇರೋ ತರ ಗೊತ್ತಾಗ್ಬಿಡುತ್ತೆ. ಆದ್ರಿಂದ ಈ ವಿಧವಾಗಿ ವಿನಾಶ ಕಾಲದಲ್ಲಿ ಪ್ರೀತಿ ಬುದ್ಧಿ ಇರೋರ್ ತರ ಇದ್ದೀರಾ. ವಿನಾಶಕಾಲ ಅಲ್ವಾ ಇದು, ಇದರಲ್ಲೂ ಕೂಡ ಪ್ರೀತಿ ಬುದ್ಧಿ ಇರೋರ್ ತರ ಇದ್ದೀರಾ. ಅಂದ್ರೆ ಒಬ್ಬರ ಲಗನ್ನಲ್ಲಿ ಏಕರಸ ಸ್ಥಿತಿಯವರಾಗಿ ಇದ್ದೀರಾ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಅಂದ್ರೆ ಒಬ್ಬರ ನೆನಪಿನ ರಸದಲ್ಲೇ ಮುಳುಗ್ ಹೋಗ್ತಕ್ಕಂಥದ್ದು. ಈ ವಿಧವಾಗಿ ಸಾಕಾರ ರೂಪದಲ್ಲೂ ಸಾಕಾರ ದೇಶದಲ್ಲೂ ಕರ್ಮಭೂಮಿಯಲ್ಲಿ ಸನ್ಮುಖವಾಗಿ ಬಂದಾಗ ಹೇಗಾದ್ರೆ ಕೇಳ್ತಿರೋ ಹಾಗೇನೆ ಪ್ರೀತಿ ಬುದ್ಧಿಯವರ ಅನುಭವವು ಆಗ್ತಾ ಇರತ್ತೆ ಅಂತ ಹೇಳ್ತಾ ಇದಾರೆ. ಅಂದ್ರೆ ಯಾವ ರೀತಿ ಕೇಳ್ತಿರೋ ಅದರ ರೀತಿನೇ ಈ ಸಾಕಾರ ರೂಪದಲ್ಲಿದ್ರೂ ಕೂಡ, ಸಾಕಾರ ದೇಶದಲ್ಲಿದ್ರೂ ಕೂಡ, ಕರ್ಮ ಭೂಮಿಯಲ್ಲಿದ್ರೂ ಕೂಡ ಸನ್ಮುಖದಲ್ಲಿ ಪರಮಾತ್ಮನ ಜೊತೆ ನಾವಿದ್ದಾಗ ಏನ್ ಕೇಳ್ತೀವೋ ಅದರ ಅನುಭವ ಆಗ್ತಾ ಇರುತ್ತೆ, ಕೇಳ್ತಾ ಇರ್ತೀವಿ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಬುದ್ಧಿಯೋಗದ ಮೂಲಕ ಸದಾ ಬಾಬ್ದಾದರವರ ಸನ್ಮುಖದಲ್ಲಿ ಇರ್ತಕ್ಕಂಥ ಅಭ್ಯಾಸವನ್ನ ಮಾಡೋದೇ ಆದ್ರೆ, ಮತ್ತೆ ಸದಾ ಪ್ರೀತಿ ಬುದ್ಧಿಯವರು ಆಗದೆ ಯಾರ ಮೇಲಾದ್ರೂ ಅಂದ್ರೆ ಯಾರನ್ನಾದ್ರೂ ಸನ್ಮುಖದಲ್ಲಿ ಯಾರ ಮುಂದಾದ್ರೂ ಸನ್ಮುಖದಲ್ಲಿ ಬಾಪ್ದಾದಾ ಇರ್ತಾರೋ ಅವರು ಅಂದ್ರೆ ಆ ವಿಧವಾಗಿ ಸೂರ್ಯನನ್ನ ನೋಡೋದ್ರಿಂದ ಸೂರ್ಯನ ಕಿರಣಗಳು ಯಾವ ರೀತಿ ಅವ್ರ ಮುಖದ ಮೇಲೆ ಬೀಳ್ತಾ ಇರುತ್ತೋ ಅದೇ ರೀತಿ ಜ್ಞಾನ ಸೂರ್ಯ ಬಾಬಾರವರ ಸನ್ಮುಖದಲ್ಲಿ ನಾವು ಇಟ್ಕೋತೀವಿ ಅಂತಂದ್ರೆ ಆ ಜ್ಞಾನ ಸೂರ್ಯನಿಂದ ಸರ್ವ ಗುಣಗಳ ಕಿರಣಗಳು ಸ್ವಯಂ ಅಲ್ಲಿ ಅನುಭವ ಆಗುತ್ತೆ. ಮತ್ತೆ ಜ್ಞಾನ ಸೂರ್ಯನ ಕಿರಣಗಳು ನಾವು ಕೇಳ್ಕೊಳ್ಳಿಲ್ಲ ಅಂದ್ರೂ ಕೂಡ ಸ್ವಯಂ ಅಲ್ಲಿ ಧಾರಣೆ ಆಗ್ತಾ ಇರುವಂತ ಅನುಭವ ಆಗ್ತಾ ಇರುತ್ತೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಅದಕ್ಕಾಗಿ ಅದು ಕೂಡ ಯಾವಾಗಾದ್ರೆ ಸದಾ ಬಾಬಾರವರನ್ನ ಸನ್ಮುಖದಲ್ಲಿ ಇಟ್ಕೊಂಡಿರ್ತೀವೋ ಆಗ ಆ ಅನುಭವವನ್ನ ಮಾಡ್ಕೋತಾರೆ. ಯಾರಾದ್ರೆ ಸದಾ ಬಾಬಾರವರನ್ನ ಸನ್ಮುಖದಲ್ಲಿ ಅನುಭವ ಮಾಡ್ಕೋತಾರೋ ಅವ್ರ ಮುಖದಲ್ಲಿ ಏನ್ ಕಾಣಿಸುತ್ತೆ? ಅದರ ಮೂಲಕ ಇವರು ಸದಾ ಬಾಬಾರವರ ಸನ್ಮುಖದಲ್ಲಿ ಇದ್ದಾರೆ, ಇವರು ಸ್ವಯಂ ಅಂದ್ರೆ ಅದನ್ನ ನೋಡೋರು ಕೂಡ ಅನುಭವ ಮಾಡ್ಕೋಬಹುದಂತೆ, ಆ ರೀತಿ ಇರ್ತಾರೆ. ಯಾರಾದ್ರೆ ಸಾಕಾರದಲ್ಲೂ ಕೂಡ ಸನ್ಮುಖದಲ್ಲಿ ಬಾಬಾರವರನ್ನ ಸಾಕಾರದಲ್ಲಿ ಸನ್ಮುಖದಲ್ಲಿ ಇಟ್ಕೋತಾರೋ ಅವರ ಮುಖದಲ್ಲಿ ಏನಿರುತ್ತೆ? ಸಾಕಾರ ರೂಪದಲ್ಲಿ ದೇಹಧಾರಿಯನ್ನು ಮುಖದಲ್ಲಿ ಇಟ್ಕೋತಾರೆ ಅಂತಂದ್ರೆ, ಮುಖದ ಮುಂದೆ ನಿಲ್ಸ್ಕೋತಾರೆ ಅಂದ್ರೆ ಅವ್ರ ಮುಖದಲ್ಲಿ ಏನ್ ಕಾಣಿಸುತ್ತೆ? ಸನ್ಮುಖದಲ್ಲಿ ಅವರು ಮನಸ್ಸಿನಲ್ಲಿ ಅವ್ರು ಇರ್ತಾರೆ ಅಂದ್ರೆ ಅವ್ರ ಮುಖದಲ್ಲಿ ಏನ್ ಕಾಣಿಸುತ್ತೆ? ಸಾಕಾರದಲ್ಲಿ ಸನ್ಮುಖವಾಗಿದ್ರೆ ಅನುಭವವನ್ನ ಸಹಜವಾಗಿ ಮಾಡ್ಕೋತಾರ ಅವರು. ಯಾಕಂದ್ರೆ ಸನ್ಮುಖದಲ್ಲೇ ಇರ್ತಾರಲ್ಲ, ಸಹಜವಾಗಿ ಅವ್ರು ಏನ್ ಅನುಭವ ಮಾಡ್ಕೋಬೇಕು ಅನ್ಕೊಂಡಿರ್ತಾರೋ ಅದನ್ನ ಅನುಭವ ಮಾಡ್ಕೋತಾರೆ. ಇದು ತುಂಬಾ ಹಳೆಯ ಪದ ಆಯ್ತು ಅಂತ ಬಾಬಾ ಹೇಳ್ತಾ ಇದ್ದಾರೆ. ರಿವೈಸ್ ಕೋರ್ಸ್ ನಡೀತಾ ಇದೆಯಲ್ವಾ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅಂದ್ರೆ ಪೂರ್ತಿ ಜ್ಞಾನ ಎಲ್ಲ ಪರಮಾತ್ಮ ಓದಿಸಿದ ವಿದ್ಯೆ ಎಲ್ಲ ಮುಗೀತು, ಈಗ ಎಕ್ಸಾಮ್ಗೆ ಕೂರಿಸ್ತಾರಲ್ಲ, ಆಗ ಏನ್ ಮಾಡ್ತಾರೆ, ರಿವೈಸ್ ಕೋರ್ಸು ಮಾಡಿಸ್ತಾರೆ. ಅಂದ್ರೆ ಓದಿರೋದನ್ನೆಲ್ಲ ರಿವಿಷನ್ ಮಾಡಿಸ್ತಾರೆ. ಆ ರೀತಿ ನಡೀತಾ ಇದೆಯಲ್ವಾ, ಆದ್ರಿಂದ ಈ ಹಳೆಯ ಪದಗಳನ್ನು ಕೂಡ ರಿವೈಸ್ ಮಾಡ್ಕೊಳ್ಳಿ. ಇದು ಕೂಡ ರಿವೈಸ್ ಆಗ್ತಾ ಇದೆ. ಇದು ಕೂಡ ಪ್ರೀತಿ ಬುದ್ಧಿ ಇರ್ತಕ್ಕಂತಹ ಆ ಒಂದು ಬುದ್ಧಿಯ ಡ್ರಿಲ್ ಆಗಿದೆ ಇದು ಕೂಡ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಬುದ್ಧಿಗೆ ಮನನ ಮಾಡುವಂತಹ ಶಕ್ತಿ ಬಂದ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಚ್ಚ, ಒಂದೇನೋ ಮುಖದ ಮೇಲೆ ಅಂತರ್ಮುಖಿ ಸ್ಥಿತಿಯ ಒಂದು ಪ್ರಕಾಶತೆ ಇರುತ್ತೆ. ಮತ್ತೆ ಇನ್ನೊಂದು ಸಂಗಮಯುಗದ ಮತ್ತೆ ಭವಿಷ್ಯತ್ತಿನ ಸರ್ವ ಸ್ವಮಾನಗಳ ಪ್ರಕಾಶತೆಯು ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸಂಗಮಯುಗದ ಪ್ರಕಾಶತೆ ಯಾವ ರೀತಿ ವಜ್ರ ಹೊಳಿತಾ ಇರುತ್ತೋ ಅದರ ಪ್ರಕಾಶತೆನೂ, ಅಂದ್ರೆ ಅಷ್ಟು ಆತ್ಮಿಕ ಸ್ಥಿತಿಯ ಒಂದು ಪ್ರಕಾಶತೆನೂ ಇರುತ್ತೆ. ಮತ್ತೆ ಭವಿಷ್ಯತ್ತಿನ ಸರ್ವ ಸ್ವಮಾನಗಳೇನೆಲ್ಲ ಇದೆ, ಮರ್ಯಾದಾ ಪುರುಷೋತ್ತಮರು, 16 ಕಲಾ ಸಂಪೂರ್ಣರು, ಮತ್ತೆ ಸಂಪೂರ್ಣ ನಿರ್ವಿಕಾರಿಗಳು, ಈ ರೀತಿ ಎಲ್ಲ ಏನು ಸರ್ವ ಸ್ವಮಾನಗಳ ಪ್ರಕಾಶತೆಯು ಕೂಡ ಇರುತ್ತೆ. ಅರ್ಥ ಆಗಿದೆಯಾ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಒಂದೇನೋ ಪ್ರಕಾಶತೆ ಕಾಣಿಸುತ್ತೆ, ಇನ್ನೊಂದು ನಶಾನೂ ಕಾಣಿಸುತ್ತೆ. ಆದ್ರಿಂದ ಈ ವಿಧವಾಗಿ ಯಾವಾಗ್ಲೂ ಕೂಡ ಕೇವಲ ಪ್ರಕಾಶತೆ ಮಾತ್ರ ಅಲ್ವಾ, ನಶೆ ಕೂಡ ಕಾಣಬೇಕು ಅಂತ ಹೇಳ್ತಾ ಇದ್ದಾರೆ. ಹರ್ಷಿತ ಮುಖದ ಮೂಲಕ ಅಂತರ್ಮುಖತೆ ಕೂಡ ಕಾಣಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮುಖದ ಮೂಲಕ ಸದಾ ಸಂತೋಷ, ಹರ್ಷಿತ ಮುಖನೂ ಕಾಣಿಸ್ಬೇಕು. ಮತ್ತೆ ಅದ್ರ ಜೊತೆ ಜೊತೆಗೆ ಆತ್ಮಿಕ ಸ್ಥಿತಿಯಲ್ಲಿ ಲೀನ ಆಗಿರ್ತಕ್ಕಂತಹ ಆಳದಲ್ಲಿರ್ತಕ್ಕಂತಹ ಅಂತರ್ಮುಖತೆ ಕೂಡ ನಮಗೆ ಕಾಣಬೇಕು. ಇಂಥವರನ್ನೇ ಸದಾ ಬಾಬಾ ಸನ್ಮುಖದಲ್ಲಿ ಇರುವಂತಹ ಪ್ರೀತಿ ಬುದ್ಧಿ ಇರುವಂತವರು ಅಂತ ಹೇಳ್ತಾರೆ. ಈ ತನುವು ಯಾವ ಸಮಯದಲ್ಲಾದ್ರೂ ಕೂಡ ವಿನಾಶ ಆಗಬಹುದು.
ಈ ತನು ಅನ್ನೋದು, ಈ ದೇಹ ಅನ್ನೋದು ಯಾವ ಸಮಯದಲ್ಲಾದ್ರೂ ಕೂಡ ವಿನಾಶ ಆಗ್ಬೋದು ಅನ್ನೋ ಒಂದು ಸ್ಮೃತಿ ಸದಾ ಇರೋದೇ ಆದ್ರೆ ಈ ವಿನಾಶ ಕಾಲದಲ್ಲೂ ಸ್ಮೃತಿಯಲ್ಲಿರೋದ್ರ ಮೂಲಕ ಪ್ರೀತಿ ಬುದ್ಧಿಯವರಾಗಿ ಸ್ವತಃನೇ ಆಗ್ಬಿಡ್ತಾರೆ ಅಂತ ಹೇಳ್ತಾರೆ. ಸ್ವತಃವಾಗಿ ಆಗ್ಬಿಡ್ತಾರೆ. ಸದಾ ಪ್ರೀತಿ ಬುದ್ಧಿಯವರು ಸ್ವತಃವಾಗಿನೇ ಆಗ್ಬಿಡ್ತಾರೆ. ವಿನಾಶಕಾಲ ಯಾವಾಗಾದ್ರೆ ಬರುತ್ತೋ ಆಗ ಅಜ್ಞಾನಿಗಳು ಕೂಡ ಬಾಬಾರವರನ್ನ ಸ್ಮೃತಿ ಮಾಡುವ ಪ್ರಯತ್ನವನ್ನ ತಪ್ಪದಿರ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವರು ಕೂಡ ಅಂದ್ರೆ ವಿನಾಶಕಾಲ ಹತ್ರ ಹತ್ರ ಯಾವಾಗ ಬರುತ್ತೋ ಆಗೇನ್ ಮಾಡ್ತಾರೆ ಅಜ್ಞಾನಿಗಳು ಕೂಡ, ಅಂದ್ರೆ ಬಾಬಾರವ್ರ ಬಗ್ಗೆ ಗೊತ್ತೇ ಇಲ್ದವ್ರವರು ಕೂಡ ಏನ್ ಮಾಡ್ತಾರೆ, ಬಾಬಾರವರನ್ನ ಸ್ಮೃತಿ ಮಾಡುವ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಪರಿಚಯ ಇಲ್ಲದೆ ಇರೋ ಕಾರಣ ಪ್ರೀತಿ ಜೋಡಣೆ ಆಗೋದಿಲ್ಲ ಅವ್ರಿಗೆ. ಅಂದ್ರೆ ಸಂಪೂರ್ಣವಾಗಿ ಅವ್ರ ಬಗ್ಗೆ ತಿಳ್ಕೊಂಡಿದ್ರೆ ತಾನೇ ಅವ್ರ ಜೊತೆ ನಮ್ಗೆ ಪ್ರೀತಿ ಜೋಡಣೆ ಆಗುತ್ತೆ. ಆದ್ರೆ ಪ್ರೀತಿ ಜೋಡಣೆ ಆಗೋದಿಲ್ಲ. ಇದು ಅಂತಿಮ ಘಡಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ಅಂತಿಮ ಘಡಿ ಅಂದ್ರೆ ಅಂತಿಮ ಸಮಯ, ಅಂತಿಮ ಜನ್ಮ. ಅಂತಿಮ ಜನ್ಮ ಅಲ್ಲ ಇದು, ಅಂತಿಮ ಸಮಯ. ಮಮ್ಮಾರವ್ರು ಏನ್ ತಿಳ್ಕೊತಾ ಇದ್ರು, ಪ್ರತಿಯೊಂದು ಸೆಕೆಂಡು ಕೂಡ ಅಂತಿಮ ಗಳಿಗೆ ಅಂತ ಅನ್ಕೋತಾ ಇದ್ರು. ಅಂದ್ರೆ ನೆಕ್ಸ್ಟ್ ಸೆಕೆಂಡ್ ಈ ಶ್ವಾಸ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅದ್ರ ಮೇಲೆ ಭರವಸೆ ಇಲ್ಲ ಅಂತ ಹೇಳ್ತಿದ್ರು. ಅದೇ ರೀತಿ ಇದು ಅಂತಿಮ ಜನ್ಮ ಅಂತ ಅನ್ಕೊಳ್ಳೋದಲ್ಲ, ಅಂತಿಮ ಗಳಿಗೆ ಅಂತ ಸದಾ ಗುರ್ತಿಟ್ಕೊಳ್ಳೋದೇ ಆದ್ರೆ ಇನ್ಯಾವುದು ಕೂಡ ಸಂಬಂಧ, ಸಂಪರ್ಕ, ವೈಭವ ಯಾವುದು ಕೂಡ ನಿಮ್ಗೆ ಗುರ್ತು ಅಂದ್ರೆ ನೆನಪಿಗೆ ಬರೋದಿಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈ ರೀತಿ ಈ ವಿಧವಾಗಿ ಸದಾ ಪ್ರೀತಿ ಬುದ್ಧಿ ಇರೋರಾಗಿ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಶ್ರೀಮತಕ್ಕೆ ವಿರುದ್ಧವಾಗಿ ಆದ್ರೆ ನಡೀತಾ ಇಲ್ವಲ್ಲ, ಮನಸ್ಸಿನಲ್ಲಿ ಕೂಡ ಶ್ರೀಮತಕ್ಕೆ ವಿರುದ್ಧವಾಗಿ ವ್ಯರ್ಥ ಸಂಕಲ್ಪಗಳು ಇಲ್ಲ ಅಂದ್ರೆ ವಿಕಲ್ಪಗಳು ಬರ್ತಾ ಇದ್ರೆ ಅಂಥವರನ್ನ ಪ್ರೀತಿ ಬುದ್ಧಿಯವರು ಅಂತ ಅನ್ನೋದಕ್ಕೆ ಹೇಗ್ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮನಸ್ಸು ಸಂಕಲ್ಪದಲ್ಲೂ ಬರಬಾರ್ದು ಅಂತ ಹೇಳ್ತಾರೆ ಬಾಬಾ. ಶ್ರೀಮತಕ್ಕೆ ವಿರುದ್ಧವಾಗಿ ವ್ಯರ್ಥ ಸಂಕಲ್ಪಗಳು ವಿಕಲ್ಪಗಳು ಬರ್ತಾ ಇದೆ ಅಂದ್ರೆ ಅವರನ್ನ ಪ್ರೀತಿ ಬುದ್ಧಿ ಅವರು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ವಿಧವಾಗಿ ಸದಾ ಪ್ರೀತಿ ಬುದ್ಧಿಯವರಾಗಿ ಇರ್ತಕ್ಕಂಥವರು ವಿಜಯಿ ರತ್ನಗಳಗ ಅಂದ್ರೆ ವಿಜಯಿ ರತ್ನಗಳಾಗಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ವಿಜಯಿ ರತ್ನಗಳಾಗಿ ಆಗೋದಿಕ್ಕೆ ಸ್ವಯಂ ಸದಾ ಪ್ರೀತಿ ಬುದ್ಧಿಯವರನ್ನಾಗಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಉನ್ನತ ಪದವಿಯನ್ನ ಪಡೆಯೋದಿಕ್ಕೆ ಬದಲಾಗಿ ಅಂದ್ರೆ ಕಡಿಮೆ ಪದವಿಯನ್ನ ಪಡೆಯುವಂತಹ ಅಧಿಕಾರಿಗಳಾಗ್ಬಿಡ್ತೀರಾ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡ ಸ್ವಯಂವನ್ನ ವಿಜಯಿ ರತ್ನಗಳಾಗಿ ಭಾವಿಸ್ತಾ ಇದ್ದೀರಾ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಎಲ್ಲಿ ಆದ್ರೂ ಯಾರ ಜೊತೆ ಆದ್ರೂ ಕೂಡ ಪ್ರೀತಿ ಇಟ್ಕೋಬಾರ್ದು. ಇಲ್ಲ ಅಂದ್ರೆ ವಿಪರೀತ ಬುದ್ಧಿಯವರಾಗಿ ಅಂದ್ರೆ ವಿಪರೀತ ಬುದ್ಧಿಯವರ ಲಿಸ್ಟ್ ಅಲ್ಲಿ ಬಂದ್ಬಿಡ್ತೀರಾ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ವಸ್ತು ಒಬ್ಬ ವ್ಯಕ್ತಿ ಮೇಲೆ ಆಗಿರಬಹುದು, ಒಂದು ಸಂಬಂಧದ ಮೇಲೆ ಆಗಿರಬಹುದು, ನಮಗೆ ಪ್ರೀತಿ ಬರಬಾರ್ದು. ಒಬ್ಬ ಬಾಬಾ ಬಿಟ್ರೆ ಇನ್ಯಾರೂ ಇಲ್ಲ ಅನ್ನೋ ರೀತಿ ಸಂಪೂರ್ಣವಾಗಿ ಆ ಒಂದು ಲಗನ್ ಅವರ ಜೊತೆ ಜೋಡಿಸಿರ್ಬೇಕು. ಯಾವ ವಿಧವಾಗಿ ಪ್ರದರ್ಶನಿಯಲ್ಲಿ ಸಂಗಮಯುಗವು ಸಂಗಮ ಯುಗದ ಒಂದು ಚಿತ್ರ ಮುಂದೆ ಅವರನ್ನ, ಅಂದ್ರೆ ಪ್ರದರ್ಶನ ನೋಡೋದಕ್ಕೆ ಬರ್ತಾರಲ್ಲ ಅವರನ್ನ, ಅವರ ಒಂದು ಲಿಂಗದ ಮುಂದೆ, ಸಂಗಮ ಯುಗದ ಚಿತ್ರದ ಮುಂದೆ ನಿಲ್ಲಿಸಿ, ಈಗ ನೀವು ಎಲ್ಲಿ ಇದ್ದೀರಿ ಅಂತ ಕೇಳ್ತೀರಲ್ಲ, ಎಲ್ಲಿದ್ದೀರಾ ನೀವು ಅಂತ ಕೇಳ್ತೀರ, ಅಂದ್ರೆ ಯಾವ ಯುಗದಲ್ಲಿ ಇದ್ದೀರಿ ಅಂತ. ಸಂಗಮ ಯುಗದ ಚಿತ್ರದ ಮುಂದೆ ಅವರನ್ನ ನಿಲ್ಲಿಸ್ಬಿಟ್ಟು ಯಾಕೆ ಕೇಳ್ತೀರಾ ನೀವು ಆ ರೀತಿ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಸಂಗಮ ಯುಗ ಅನ್ನೋದು ಉನ್ನತೋನ್ನತವಾದಂತಹ ಸ್ಥಾನ, ಇಲ್ಲ ಅಂದ್ರೆ ಯುಗ ಅಂತ ಹೇಳ್ಬೋದು. ಅದೇ ವಿಧವಾಗಿ ಸ್ವಯಂವನ್ನ ಉನ್ನತೋನ್ನತವಾದಂತಹ ಸ್ಥಿತಿಯಲ್ಲಿ ತಯಾರು ಮಾಡ್ಕೋಬೇಕು. ಮತ್ತೆ ನಾನು ಸದಾ ಪ್ರೀತಿ ಬುದ್ಧಿಯವರಾಗಿರೋರ್ ತರ ಇದೀನ ಇಲ್ಲ, ಅವಾಗವಾಗ ಪ್ರೀತಿಯ ಬುದ್ಧಿಯವರಾಗಿರೋದು, ಅವಾಗವಾಗ ವಿಪರೀತ ಬುದ್ಧಿಯವರಾಗಿರೋದು, ಈ ರೀತಿ ಇದೀನ ಅಂತ ತಮ್ಮನ್ನ ತಾವು ಪರಿಶೀಲನೆ ಮಾಡ್ಕೋಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅಂದಾಗ ಎಲ್ಲೋ ಒಂದು ಕಡೆ ಸೂಕ್ಷ್ಮ ರೂಪದಲ್ಲಿ ಇಲ್ಲ ಅಂದ್ರೆ ಸ್ಥೂಲ ರೂಪದಲ್ಲಿ ಯಾರ ಜೊತೆನಾದ್ರೂ ಯಾವಾಗ್ಲಾದ್ರೂ ಪ್ರೀತಿ ಜೋಡಣೆ ಆಗೋದೇ ಆದ್ರೆ ವರ್ತಮಾನ ಸಮಯದಲ್ಲಿ ವಿದ್ಯೆಯ ಒಂದು ಕೋರ್ಸ್ ಸಮಾಪ್ತವಾಗುವಂತಹ ರಿವೈಸ್ ಕೋರ್ಸ್ ನಡೀತಾ ಇದೆ. ಈ ಸಮಯದಲ್ಲಿ ಪರೀಕ್ಷೆಯ ಸಮಯ ಎಷ್ಟು ಸಮೀಪದಲ್ಲಿ ಇದೆಯೋ ಅಂತ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ನಾವಿವಾಗ ಆ ಒಂದು ಅವಾಗವಾಗ ಜೋಡಿಸೋದು, ಅವಾಗವಾಗ ಕನೆಕ್ಷನ್ ತೆಗ್ದಾಕೋದು ಈ ರೀತಿ ಮಾಡ್ತಾ ಇದ್ರೆ ಪರೀಕ್ಷೆಯ ಸಮಯ ಈಗ ರಿವೈಸ್ ಕೋರ್ಸ್ ನಡೀತಾ ಇರುವಂತಹ ಸಮಯದಲ್ಲಿ ಪರೀಕ್ಷೆ ಎಷ್ಟು ಸಮಯ ಉಳಿದಿದೆ ಅನ್ನೋ ಅಂತ ಅರ್ಥ ಮಾಡ್ಕೋಬೇಕು. ಯಾವ ವಿಧವಾಗಿ ಈ ಒಂದು ದಿನಗಳಲ್ಲಿ ಗೌರ್ಮೆಂಟ್ ಕೂಡ ಮಧ್ಯ ಮಧ್ಯದಲ್ಲಿ ಪರೀಕ್ಷೆಯನ್ನ ತಗೊಳ್ತಾರೆ, ಮಾರ್ಕ್ಸ್ ಅನ್ನ ಫೈನಲ್ ಪರೀಕ್ಷೆಯಲ್ಲಿ ಜಮಾ ಮಾಡ್ತಾರೆ. ಅದೇ ವಿಧವಾಗಿ ವರ್ತಮಾನ ಸಮಯದಲ್ಲೂ ಕೂಡ ನೀವು ಯಾವ ಒಂದು ಕರ್ಮಗಳನ್ನೇ ಮಾಡ್ತಿರೋ ಅದರ ಒಂದು ಪ್ರಾಕ್ಟಿಕಲ್ ಪರೀಕ್ಷೆಯ ಒಂದು ಪರೀಕ್ಷೆಯನ್ನ ಬರೀತಾ ಇದ್ದೀರಾ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಗೌರ್ಮೆಂಟ್ನವರು ಕೂಡ ಪರೀಕ್ಷೆಯನ್ನ ತಗೊಳ್ತಾರೆ. ನಾವು ಸ್ಥೂಲ ವಿದ್ಯೆಯನ್ನ ಲೌಕಿಕ ವಿದ್ಯೆಯನ್ನು ಓದುವಾಗ ಗೌರ್ಮೆಂಟ್ ಅವರು ಆ ಒಂದು ತ್ರೈಮಾಸಿಕ ಡಿವಿಷನ್ ಡಿವಿಷನ್ ವೈಸ್ ಆಗಿ ಪರೀಕ್ಷೆಯನ್ನ ತಗೊಳ್ತಾರೆ. ಟೋಟಲ್ ಆ ರಿಸಲ್ಟ್ ಏನ್ ಮಾಡ್ತಾರೆ ಅಂತಿಮದಲ್ಲಿ, ಅಂದ್ರೆ ಲಾಸ್ಟ್ ಅಲ್ಲಿ ಕೊಡ್ತಾರೆ. ಅದೇ ರೀತಿ ಮಾರ್ಕ್ಸ್ ಎಲ್ಲ ಲಾಸ್ಟ್ ಅಲ್ಲಿ ಇದ್ ಮಾಡ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಪರಮಾತ್ಮ ಏನ್ ಹೇಳ್ತಾ ಇದ್ದಾರೆ, ವರ್ತಮಾನ ಸಮಯದಲ್ಲಿ ನೀವು ಕೂಡ ಪ್ರಾಕ್ಟಿಕಲ್ ರೂಪದಲ್ಲಿ ಯಾವ ಕರ್ಮಗಳನ್ನ ಮಾಡ್ತಾ ಇದ್ರೋ ಅದರ ಪರೀಕ್ಷೆ ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಈ ಸಮಯದ ಪರೀಕ್ಷೆಯ ರಿಸಲ್ಟ್ ಫೈನಲ್ ಪರೀಕ್ಷೆಯಲ್ಲಿ ಜಮಾ ಆಗುತ್ತೆ. ಈಗ ನಾವು ಬಾಬಾ ಏನ್ ಹೇಳ್ತಾರೆ, 1 ಗಂಟೆ ವಿದ್ಯೆಯನ್ನ ಓದಿದ್ರೆ 23 ಗಂಟೆ ಯುದ್ಧದ ಮೈದಾನದಲ್ಲಿ ಇರ್ತೀರಿ. ಅಂದ್ರೆ ಪರೀಕ್ಷೆ 23 ಗಂಟೆ ಟೈಮ್ ನಮ್ಗೆ ಪರೀಕ್ಷೆ ಸಿಗುತ್ತೆ. ನಾವ್ ಯಾವ ಕರ್ಮ ಮಾಡ್ತೀವೋ ಅದರ ಅನುಸಾರ ಪರೀಕ್ಷೆ ಅನ್ನೋದು ಬರ್ತಾ ಇರುತ್ತೆ. ಅದರ ಒಂದು ರಿಸಲ್ಟ್ ಯಾವಾಗ ಜಮಾ ಆಗುತ್ತೆ, ಫೈನಲ್ ರಿಸಲ್ಟು ಫೈನಲ್ ಪರೀಕ್ಷೆ ಅಂದ್ರೆ ಅಂತಿಮದಲ್ಲಿ ಬರುತ್ತಲ್ಲ ಒಂದು ಸೆಕೆಂಡ್ ಪೇಪರ್ನಲ್ಲಿ, ಆ ಒಂದು ಪರೀಕ್ಷೆಯಲ್ಲಿ ಜಮಾ ಆಗ್ಬಿಡತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗ ಇನ್ನು ಸ್ವಲ್ಪ ಸಮಯದಲ್ಲಿ ಯಾವ ಕರ್ಮವನ್ನು ಮಾಡಿದ್ರೂ ಸೂಕ್ಷ್ಮ ರೂಪದಲ್ಲಿ ಶಿಕ್ಷೆಯ ಅನುಭವವನ್ನ ಮಾಡ್ತೀರಾ ಅನ್ನೋದನ್ನ ಅನುಭವ ಮಾಡ್ಕೋತೀರಾ ಅಂತಂದ್ರೆ ಯಾವ ಒಂದು ಸಣ್ಣ ತಪ್ಪೇ ಮಾಡಿದ್ರು ಕೂಡ ಅದರ ಒಂದು ಶಿಕ್ಷೆಯನ್ನ ಸೂಕ್ಷ್ಮ ರೂಪದಲ್ಲಿ ಅನುಭವ ಮಾಡ್ತೀವಿ ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಯಾವ ವಿಧವಾಗಿ ಪ್ರೀತಿ ಬುದ್ಧಿಯವರು ನಡೀತಾ ತಿರುಗಾಡ್ತಾ ಬಾಬಾರವರ ಮತ್ತೆ ಬಾಬಾ ಚರಿತ್ರೆಯ ಮತ್ತೆ ಅವರ ಕರ್ತವ್ಯಗಳ ಸ್ಮೃತಿಯಲ್ಲಿ ಇರುವ ಕಾರಣ ಬಾಬಾ ಮಿಲನವನ್ನ ಪ್ರತ್ಯಕ್ಷವಾಗಿ ಅನುಭವವನ್ನ ಮಾಡ್ಕೋತಾರೋ, ಹಾಗೆಯೇ ವಿಪರೀತ ಬುದ್ಧಿಯವರು ವಿಮುಖರಾಗಿರುವ ಕಾರಣ, ಅಂದ್ರೆ ಬಾಬಾರವ್ರನ್ನ ಸ್ಮೃತಿಯಲ್ಲಿ ಇಟ್ಕೊಳ್ಳದೆ ಇರೋ ಕಾರಣ ಸೂಕ್ಷ್ಮವಾಗಿ ಶಿಕ್ಷೆಗಳನ್ನ ಅನುಭವ ಮಾಡ್ಕೋತಾರೆ. ಆದ್ರಿಂದ ಬಾಪ್ದಾದ ಮುಂದೆ ಹೇಳ್ತಾ ಇದ್ದಾರೆ, ಆ ಶಿಕ್ಷೆಗಳ ಅನುಭವ ಅನ್ನೋದು ಯಾವ ರೀತಿ ಇರುತ್ತೆ ಅಂದ್ರೆ ತುಂಬಾ ಕಠಿಣವಾಗಿರುತ್ತೆ. ಈ ಸಮಯದಲ್ಲಿ ಈ ಆತ್ಮ ಶಿಕ್ಷೆಗಳನ್ನ ಅನುಭವ ಮಾಡ್ತಾ ಇದೆ ಅಂತ ಅವ್ರ ಮುಖನ ನೋಡಿದ್ರೆ ಸಾಕು, ಬೇರೆಯವರು ಅರ್ಥ ಮಾಡ್ಕೊಂಡ್ಬಿಡ್ತಾರಂತೆ. ಆ ರೀತಿ ಇರುತ್ತಂತೆ, ಅಷ್ಟು ಕಠಿಣವಾಗಿ ಶಿಕ್ಷೆಗಳನ್ನ ಅನುಭವ ಮಾಡ್ಬೇಕಾಗತ್ತೆ. ಅವರು ಎಷ್ಟು ಮುಚ್ಚಿಟ್ಕೊಳ್ಳೋಕ್ ಪ್ರಯತ್ನ ಪಟ್ಟರು ಕೂಡ ಅವರು ಮುಚ್ಚಿಟ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ರೀತಿ ಕಠಿಣವಾಗಿ ಆ ಶಿಕ್ಷೆಯನ್ನ ಅನುಭವ ಮಾಡ್ತಿರ್ತಾರೆ. ಈ ಒಂದು ಕ್ಷಣ ಕಾಲದ ಒಂದು ಶಿಕ್ಷೆ, ಆ ಒಂದು ಕ್ಷಣಕಾಲದ ಶಿಕ್ಷೆ ಅನೇಕ ಜನ್ಮಗಳ ದುಃಖವನ್ನ ಅನುಭವ ಮಾಡಿಸೋ ರೀತಿ ಇರುತ್ತೆ. ಅಂದ್ರೆ ಇದೊಂದು ಜನ್ಮದ ಶಿಕ್ಷೆ ಅಲ್ಲಪ್ಪ, ಇದು ಜನ್ಮ ಜನ್ಮಾಂತರಗಳಿಂದ ಮಾಡಿರೋ ಶಿಕ್ಷೆ ಫಲ ಇದು ಅನ್ನೋ ರೀತಿ ಅನುಭವ ಆಗುತ್ತೆ. ಆ ವಿಧವಾಗಿ ಬಾಬಾ ಅಂದ್ರೆ ಯಾವ ವಿಧವಾಗಿ ಬಾಬಾರವನ ಸನ್ಮುಖದಲ್ಲಿ ಬರೋದ್ರ ಮೂಲಕ ಒಂದು ಕ್ಷಣ ಕಾಲದ ಮಿಲನ ಆತ್ಮದ ಅನೇಕ ಜನ್ಮಗಳ ದಾಹವನ್ನ ತೀರ್ಸೋ ರೀತಿ ಇರುತ್ತೆ. ಅಂದ್ರೆ ಬಾಯಾರಿರೋ ಆತ್ಮಕ್ಕೆ ಒಂದು ಹನಿ ನೀರ್ ಕೊಟ್ರೆ ಎಷ್ಟೋ ತೃಪ್ತಿ ಅನ್ಸುತ್ತಲ್ಲ, ಅದೇ ರೀತಿ ಬಾಯಾರಿರತಕ್ಕಂಥ ಆತ್ಮಕ್ಕೆ ಪರಮಾತ್ಮನ ಒಂದು ಕ್ಷಣ ಕಾಲದ ಮಿಲನ ಅನೇಕ ಜನ್ಮಗಳ ಒಂದು ದಾಹಾರಿಕೆ ಅಂದ್ರೆ ಬಾಯಾರಿಕೆಯನ್ನು ತೀರಿಸ್ತಾ ಇದೆಯೋ, ಅದೇ ರೀತಿ ವಿಮುಖರಾಗುವಂತ ಆತ್ಮಗಳಿಗೂ ಕೂಡ ಈ ರೀತಿ ಅನುಭವ ಆಗುತ್ತೆ. ಇದು ಒಂದು ಜನ್ಮದಲ್ಲ, ಅನೇಕ ಜನ್ಮಗಳ ಅನೇಕ ಪಾಪಗಳ ಪ್ರತಿಫಲವಾಗಿ ನಂಗೆ ಸಿಕ್ಕಿರುವಂತಹ ಶಿಕ್ಷೆ ಇದು ಅಂತ ಅನುಭವ ಆಗುತ್ತೆ. ಮತ್ತೆ ಆ ಶಿಕ್ಷೆಗಳಿಂದ ಬಿಡಿಸ್ಕೊಂಡು ಆ ಸ್ಥಿತಿಯಲ್ಲಿ ಬರೋದಿಕ್ಕೆ ಎಷ್ಟೋ ಕಷ್ಟಪಡಬೇಕಾಗಿರೋ ಅವಶ್ಯಕತೆ ಇರುತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆದ್ರಿಂದ ಈಗ ಪರೀಕ್ಷೆಯ ಸಮಯ ನಡೀತಾ ಇದೆ, ಮುಂದೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಬಾಬಾ. ಆದ್ರಿಂದ ಈ ಕರ್ಮಕ್ಕೆ ಇಂತಹ ಗುಹ್ಯವಾದ ಗತಿ ಇದೆ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ ಅಂತ ನೀವು ದೂರ್ ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಂಥ ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಇದೆ ಅನ್ನೋದು ನನಗೆ ಗೊತ್ತೇ ಇರ್ಲಿಲ್ಲ ಅಂತ ನೀವು ಫಿರ್ಯಾದ್ ಕೊಡಬಾರ್ದು, ಅಂದ್ರೆ ದೂರ್ ಕೊಡಬಾರ್ದು ನೀವು ಅಂತ ಹೇಳ್ತಾ ಇದ್ದಾರೆ ಬಾಬಾ. ಆದ್ರಿಂದ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಬಾಬಾ, ಈ ರೀತಿ ಮಾಡಬೇಡಿ. ಆದ್ರಿಂದ ಸೂಕ್ಷ್ಮ ಶಿಕ್ಷೆಗಳಿಂದ ರಕ್ಷಿಸ್ಕೋಬೇಕು ಅಂತಂದ್ರೆ ನಿಮ್ಮನ್ನ ನೀವು ಸದಾ ತಂದೆಯ ಸನ್ಮುಖದಲ್ಲಿರೋ ರೀತಿ ಅವರ ಪ್ರೀತಿಯ ಲಗನ್ನಲ್ಲಿ ಇಟ್ಕೊಳ್ಳಿ. ಆಗ ಈಗ ಇಂಥದ್ದು ಯಾವುದೇ ರೀತಿಯ ಅಂದ್ರೆ ಇಂಥದ್ದು ಯಾವುದೇ ರೀತಿಯ ತಪ್ಪುಗಳನ್ನ ಮಾಡಬೇಡಿ. ಸ್ವಲ್ಪನಾದ್ರೂ ತಪ್ಪುಗಳೇನಾದ್ರೂ ಮಾಡಿದ್ರೆ ಒಂದಕ್ಕೆ 100ರಷ್ಟು ಲಾಭ ಯಾವ ರೀತಿ ಸಿಗುತ್ತೋ ಅದೇ ರೀತಿ ಒಂದಕ್ಕೆ 100ರಷ್ಟು ಶಿಕ್ಷೆಯು ಕೂಡ ಸಿಗುತ್ತೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ಮಾತುಗಳನ್ನ ಪ್ರಾಕ್ಟಿಕಲ್ ಆಗಿ ಅನುಭವ ಮಾಡ್ಕೊಳ್ಳಿ. ಅಂದ್ರೆ ಈ ಮಾತುಗಳು ಪರಮಾತ್ಮ ಏನು ಮುರಳಿ ತಿಳಿಸ್ತಾ ಇದ್ದಾರೋ ಅದನ್ನ ಪ್ರಾಕ್ಟಿಕಲ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಸದಾ ಬಾಬಾರವರನ್ನ ಸನ್ಮುಖದಲ್ಲಿ ಇಟ್ಕೊಂಡು ಸದಾ ಪ್ರೀತಿ ಬುದ್ಧಿಯವರಾಗಿ ಇರಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅಚ್ಚಾ, ಸದಾ ಸನ್ಮುಖದಲ್ಲಿ ಇರ್ತಕ್ಕಂತಹ ಅದೃಷ್ಟ ರತ್ನಗಳಿಗೆ ಅಂದ್ರೆ ತಾರೆಗಳಿಗೆ ಬಾಪ್ದಾದಾ ಕೂಡ ನಮಸ್ಕಾರವನ್ನ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ. ಬಾಬಾ ಏನ್ ತಿಳಿಸ್ತಾ ಇದ್ದಾರೆ? ಸದಾ ಸರ್ವ ಸಂಬಂಧದ ಪ್ರೀತಿಯನ್ನ ಒಬ್ಬ ಪರಮಾತ್ಮನೊಟ್ಟಿಗೆ ನಾವು ಜೋಡಿಸ್ಬೇಕು ಅಂತ ಒಂದು ಈ ಮುರಳಿಯ ಸಾರದಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಪ್ರೀತಿ ಬುದ್ಧಿಯವರು ಸದಾಕಾಲ ವಿಜಯವನ್ನ ಪಡೀತಾರೆ. ವಿಪರೀತ ಬುದ್ಧಿ ಇದ್ದವರು ಆ ಒಂದು ಏನ್ ಮಾಡ್ತಾರೆ, ವಿನಶ್ಯಂತಿ ಅಂತಂತ ಹೇಳ್ತಾರೆ. ಅಂದ್ರೆ ಮಾಯೆ ಜೊತೆ ಸೋತ್ ಹೋಗ್ತಾರೆ, ಆಗ ದುಃಖವನ್ನ ಅನುಭವ ಮಾಡ್ಬೇಕಾಗುತ್ತೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಓಂ ಶಾಂತಿ.